ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿ ಜಾತಕರ ಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಬಹಳ ಹೈಲೈಟ್ ಅಂದ್ರೆ ಬಹಳ ವಿಶೇಷವಾದಂಥ ದಿನಗಳು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವರ್ಣ ಗೌರಿ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಸಿದ್ಧಿ ವಿನಾಯಕ ವ್ರತ, ಗಣೇಶ ಚತುರ್ಥಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತ ಪದ್ಮನಾಭ ವ್ರತ, ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತನ ಹುಣ್ಣಿಮೆ, ಮಹಾಲಯ ಶ್ರದ್ಧಾರಂಭ ಅಂದ್ರೆ ಪಿತೃಪಕ್ಷ ಆರಂಭ ಆಗ್ತಾ ಇದೆ. ಕೆಲವರು ಕೇಳ್ತೀರ, ಗುರೂಜಿ ಮುಹೂರ್ತ ಹೇಳಿ, ನಾವು ಗೌರಿ ಗಣಪತಿಯನ್ನ ಕಳಿಸುವ ಮುಹೂರ್ತ ಅಂದಾಗ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎಲ್ಲರೂ ಪೆನ್ನು ಪೇಪರ್ ಇದೆ ಬರ್ಕೊಳ್ಳಿ. ಸೋಮವಾರ ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ ಆರು ಹದಿನೈದರಿಂದ ಏಳು ನಲವತ್ತು ಗಂಟೆ ಒಳಗಡೆ, ಹಗಲು ಹನ್ನೆರಡು ಹದಿನೇಳರಿಂದ ಒಂದು ನಲವತ್ತು ಗಂಟೆಯೊಳಗಡೆ ಗೌರಿ ಗಣಪತಿಯನ್ನ ನೀವು ಕಳಿಸ್ಬೋದು. ಕೇವಲ ಗಣಪತಿ ಹಬ್ಬ ಆಚರಿಸ್ತಾ ಇದ್ದೀವಿ ಅಂದ್ರೆ ಹಬ್ಬವಾದ ಮೂರನೇ ದಿನ ಗಣಪತಿಯನ್ನ ನೀವು ವಿಸರ್ಜನೆ ಮಾಡ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾದ್ರೆ ಈಗ ಮೀನರಾಶಿಗೆ ನಾಲ್ಕು ಚತುರ್ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕರ್ಕ ರಾಶಿಯಿಂದ ಅಂದ್ರೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಬುಧ ದುಸ್ಥಾನಕ್ಕೆ ಹೋಗ್ತಾನೆ, ನಮ್ಗೆ ಮೀನರಾಶಿಯವರಿಗೆ ಒಳ್ಳೇದಾಗುತ್ತಾ? ನಿಮಗೆ ಮೀನರಾಶಿಯವರಿಗೆ ಬುಧ ಸಪ್ತಮಾಧಿಪತಿ, ಆಮೇಲೆ ಚತುರ್ಥಾಧಿಪತಿ, ಆರನೇ ಮನೆಗೆ ಹೋದಾಗ ಹೇಗೆ ಒಳ್ಳೇದಾಗುತ್ತೆ ಅಂತ ನೀವು ಯೋಚನೆ ಮಾಡ್ತೀರಿ. ಆದ್ರೆ ಗೋಚಾರದಲ್ಲಿ ಬುಧ ಚತುರ್ಥಾಧಿಪತಿ ಸಪ್ತಮಾಧಿಪತಿ ಆಗಿದ್ರು ಕೂಡ ಆರನೇ ಮನೆಯಲ್ಲಿ ಸಂಚಾರ ಆಗಬೇಕಾದ್ರೆ ನಿಮಗೆ ಒಳ್ಳೇದ್ ಮಾಡ್ತಾನೆ. ನೀವು ಮಾಡ್ತಾ ಇರುವಂತಹ ಸರ್ವಿಸ್ ಓರಿಯೆಂಟೆಡ್ ಕೆಲಸ ಅಡ್ವೊಕೇಟ್ಗಳಾಗಿದ್ರೆ ಧನ ಪ್ರಾಪ್ತಿಯಾಗುತ್ತೆ. ಇನ್ನೊಬ್ಬರನ್ನ ಸಂತೋಷ ಪಡಿಸುವಂತಹ ಕೆಲಸ ಮಾಡ್ತೀರಾ ಯಾರು? ಇವಾಗೆಲ್ಲ ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಫಿಲಮ್ಗಳಲ್ಲಿ ಯಾರ್ಯಾರು ವಿದೂಷಕರಾಗಿದ್ದೀರಿ ಅಂಥವ್ರಿಗೆಲ್ಲ ಹೆಚ್ಚು ಧನ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಶಾರ್ಟ್ ಇದು ಅಕೌಂಟೆಂಟ್ಗಳಿದ್ದೀರಿ, ಸಿ ಎ ಮಾಡಿದಿರಿ, ಬಿ ಕಾಮ್, ಅಕೌಂಟೆನ್ಸಿ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂಥ ನಾಲೆಡ್ಜ್ ಇರೋರ್ಗು ಕೂಡ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡಿವಿಡೆಂಟ್ ರೂಪದಲ್ಲಿ ನಿಮಗೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಅಥವಾ ಸ್ಟಾಕ್ ಮಾರ್ಕೆಟ್ ಇಂದ ನೀವು ಧನವನ್ನ ಹೂಡಿಕೆ ಮಾಡಿದ್ರೆ ಧನ ಪ್ರಾಪ್ತಿ ಕೂಡ ಆಗತ್ತೆ ಮೀನರಾಶಿ ಜಾತಕರಿಗೆ. ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ನಿಮ್ಮ ಹತ್ರ ಕೆಲಸ ಮಾಡ್ತಾ ಇರೋರು ಇಂದ ನಿಮಗೆ ಸಹಾಯ ಆಗತ್ತೆ. ನಿಮ್ಮ ಸೋದರ ಮಾವನಿಗೆ ಉತ್ತಮವಾದ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ನೋಡಿ, ಬುಧ ಮತ್ತೆ ದ್ವಿಗ್ರಹ ಯೋಗಗಳು, ಎರಡು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ದುಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ರು ಮೀನರಾಶಿಯವರಿಗೆ ಒಳ್ಳೆ ಫಲ, ಗುರುಬಲ ಇಲ್ಲ ಅಂದ್ರೂ ಕೂಡ ಬುಧ ಬಲ ಆರಂಭ ಆಗ್ತಾ ಇದೆ. ಶತ್ರುಗಳ ಮೇಲೆ ವಿಜಯ. ಬುಧ ಆರನೇ ಮನೆಗೆ ಹೊರಟೋಗಿದ್ದಾನೆ, ಸೂರ್ಯನ ಮನೆ, ತನ್ನ ಸ್ವ ಕ್ಷೇತ್ರಕ್ಕೆ ಹೋಗಿದ್ದಾನೆ. ವಿವಾಹ ಜೀವನದಲ್ಲಿ ಕಲಹ ಆಗುತ್ತಾ? ಸೂರ್ಯ ಸಪ್ತಮದಲ್ಲಿರೋದ್ರಿಂದ ಆಗುತ್ತೆ. ಆದ್ರೂ ಕೂಡ ಬುಧ ಆರನೇ ಮನೇಲಿದ್ದಾಗ ನೀವು ನಿಮ್ಮ ಕಲಹವನ್ನ ಯಾರಾದ್ರೂ ಒಬ್ರು ಮೀಡಿಯೇಟರ್ ಮುಖಾಂತರ ಸಾಲ್ವ್ ಆಗ್ಬಿಡುತ್ತೆ. ಮೀಡಿಯೇಟರ್ ಯಾರು? ಕೋರ್ಟಲ್ಲಿ ಯಾರೋ ಲಾಯರ್ಗಳು ಮೀಡಿಯೇಟರ್ ಆಗ್ಬೋದು, ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರೋ ಪೊಲೀಸ್ನವ್ರು ಮೀಡಿಯೇಟರ್ ಆಗ್ಬೋದು. ಸಂಧಿ ಮಾಡಿ ನಿಮ್ಮಿಬ್ಬರ ಸಮಸ್ಯೆಯನ್ನ ಸಾಲ್ವ್ ಮಾಡ್ಬೋದು. ಆ ತರ ಯೋಗ ಅನ್ನೋದು ಕಂಡು ಬರ್ತಾ ಇದೆ. ಬುಧ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆಹಾರವನ್ನ ಪಡಿತೀರಿ. ಅನ್ನ ಹಿ ಪೂರ್ಣ ಬ್ರಹ್ಮ. ನಾವು ಒಳ್ಳೆ ಆಹಾರ, ಅನ್ನದಂತೆ ಮನ. ನಾವು ಒಳ್ಳೆ ಆಹಾರವನ್ನ ತಿನ್ನುವುದಕ್ಕೂ ಒಂದು ಯೋಗ. ಅಂತಹ ಯೋಗ ನಿಮ್ಗೆ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯೇ ವಸತೇ ಲಕ್ಷ್ಮಿ. ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಧೈರ್ಯ ಇರಬೇಕು. ಅವಾಗ ಹಣ ಹೂಡಿಕೆ ಮಾಡ್ತೀವಿ, ಲಾಭ ಮಾಡ್ತೀವಿ. ನೀವೆಷ್ಟು ರಿಸ್ಕ್ ತಗೊಂತೀರೋ ಅಷ್ಟು ನಿಮಗೆ ಲಾಭ ಜಾಸ್ತಿ ಆಗುತ್ತೆ. ಉನ್ನತ ವಿದ್ಯೆ, ಸಂತೋಷ, ಹೆಸರುವಾಸಿ ಆಗ್ತೀರಿ. ಉತ್ತಮ ಜ್ಞಾನ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ಯಾಕಂದ್ರೆ ಚತುರ್ಥಾಧಿಪತಿಯಾಗಿರೋದ್ರಿಂದ ಡಿಗ್ರಿಗಳೆಲ್ಲ ಪಾಸ್ ಆಗಕ್ಕೆ ಈಸಿ ಆಗುತ್ತೆ. ಬರಹಗಳಲ್ಲಿ ಸಂತೋಷ ಪಡಿಸ್ತೀ, ಸಂತೋಷ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಧನ ಸಂಚಯದಿಂದ ಅಭಿವೃದ್ಧಿ, ಮಾನಸಿಕ ತೃಪ್ತಿ, ಶತ್ರುಗಳ ಮೇಲೆ ಜಯ, ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ. ನಿಮ್ಮ ಅಭಿವೃದ್ಧಿಯನ್ನು ನೋಡಿ ಜನ ಹೊಗಳು ಹೊಗಳಿಸಿಕೊಳ್ಳುವಂತಹ ಯೋಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಸಾಡೆ ಸಾತಿ ನಡೀತಾ ಇದೆ, ಗುರುಬಲ ಇಲ್ಲ, ಆದ್ರೂ ಕೂಡ ನಿಮಗೆ ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದಾಗ ಈ ಗೋಚಾರ ಬುಧ ಯಾವ ಗ್ರಹಗಳನ್ನ ಸಂಧಿಸ್ತಾ ಇದ್ದಾನೆ, ನಿಮ್ಮ ಜಾತಕದಲ್ಲಿರುವಂತಹ ಗ್ರಹಗಳನ್ನ ನೋಡ್ತಾ ಇದ್ದಾನ, ಅವೆಲ್ಲ ನೋಡಿ ಕೂಡ ಭವಿಷ್ಯವನ್ನು ಹೇಳ್ಬೇಕಾಗುತ್ತೆ. ಶನಿ ಮಹಾತ್ಮ ನೇರವಾಗಿ ಬುಧನನ್ನ ನೋಡ್ತಾ ಇರೋದ್ರಿಂದ ಶನಿ ಮತ್ತು ಬುಧ ಮಿತ್ರಗ್ರಹಗಳು ನಿಮಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಬಿಡ್ತಾರೆ. ಯಾವುದ್ರಲ್ಲಿ ಶನಿ ಅಂದ್ರೆ ಕರ್ಮಕಾರಕ, ಬುಧ ಅಂದಾಗ ವ್ಯವಹಾರ ಕಾರಕ. ನೀವು ಮಾಡುವಂತ ವ್ಯವಹಾರ ಆ ಕರ್ಮಗಳಲ್ಲಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ.
ಕುಂಭರಾಶಿ ಜಾತಕರಿಗೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಕನ್ಯಾ ರಾಶಿಗೆ, ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ತನ್ನ ಸಪ್ತಮ ಭಾವಕ್ಕೆ ಸಂಚಾರ ಆಗೋದ್ರಿಂದ ನಿಮ್ಗೆ ಯಾವಾಗ್ಲೂ ಕೂಡ ಶುಭ ಫಲನೇ ಪ್ರಾಪ್ತಿಯಾಗ್ಲಿ ಅನ್ನೋದೇ ನನ್ನ ಭಾವನೆ. ಆದ್ರೆ ಶಾಸ್ತ್ರ ಅನ್ನುವಂಥದ್ದು ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆ ಬೆಳಕನ್ನ ತೋರಿಸುತ್ತೆ. ಇಂಥ ಕಡೆ ನಮಗೆ ಇಂಥ ಸಮಸ್ಯೆಗಳಿದೆ, ನಾವು ಹುಷಾರಾಗಿರ್ಬೇಕು ಅನ್ನುವಂತಹ ಜಾಗೃತೆಯನ್ನ ತೋರಿಸುತ್ತೆ. ಅದಕ್ಕೆ ಯಾವ ವಿಚಾರದಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನ ತಿಳ್ಕೋಬೇಕು. ಪ್ರಬಲ ಕರ್ಮ ಸಿದ್ಧಾಂತ, ನಾವು ಮಾಡಿರುವಂತಹ ಕರ್ಮಾನುಸಾರ ಗ್ರಹಗಳು ಗೋಚಾರದಲ್ಲಿ ರಾಶಿ ಪರಿವರ್ತನೆ ಆದಾಗ ಕೆಲವು ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಚಂದ್ರ ರಾಶಿಯಿಂದ ಸಪ್ತಮದಲ್ಲಿ ಸಂಚಾರ, ಆರನೇ ಮನೆ ಅಧಿಪತಿ ಏಳನೇ ಮನೆ ಸಂಚಾರ ಆಗ್ಬೇಕಾದ್ರೆ ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುವಂಥದ್ದು. ಆರೋಗ್ಯಂ ಪ್ರದದಾತುನೋ ದಿನಕರಹ ಅಂತೀವಿ, ಆರೋಗ್ಯಕ್ಕೆ ಕಾರಕ ಗ್ರಹ ಗೋಚಾರದಲ್ಲಿ ಸಪ್ತಮದಲ್ಲಿ ಸಂಚಾರ ಆದಾಗ ಆರೋಗ್ಯ ಸಮಸ್ಯೆಗಳು, ನರಗಳ ದುರ್ಬಲತೆ, ಮಾನಸಿಕವಾಗಿ ಅಸಮತೋಲನ, ಆಹಾರನೇ ವಿಷ ಆಗ್ಬಿಡ್ಬೋದು. ಅದಕ್ಕೆ ಪ್ರಯಾಣಗಳನ್ನ ಹೆಚ್ಚಾಗಿ ಮಾಡಬೇಡಿ. ಸಪ್ತಮ ಭಾವ ಅಂದ್ರೆ ಪ್ರಯಾಣ, ಲಾಂಗ್ ಜರ್ನಿ ಆದಷ್ಟು ಅವಾಯ್ಡ್ ಮಾಡಿ. ಇಂಪಾರ್ಟೆಂಟ್ ಇದ್ರೆ, ಯಾವುದೋ ಒಂದು ಸಾವಿರುತ್ತೆ, ಏನೋ ಒಂದು ಇಂಪಾರ್ಟೆಂಟ್ ಹೋಗ್ಲೇಬೇಕು ಅಂತಿದ್ರೆ ಹೋಗಿ. ಆದಷ್ಟು ಅಪಮಾನ ಆಗುವಂಥದ್ದು, ವಿಷದಿಂದ ಅಪಾಯ, ಗೌರವ ನಷ್ಟ, ವೃತ್ತಿಯಲ್ಲಿ ಹಿಂಬಡ್ತಿ, ಪಾಲುದಾರಿಕೆ ವ್ಯವಹಾರದಲ್ಲಿ ತೊಂದರೆಗಳಾಗುವಂಥದ್ದು, ನಾನು ಎಂಬ ಅಹಂ ಕೂಡ ನಿಮ್ಮಲ್ಲಿ ಹೆಚ್ಚಾಗ್ಬೋದು ಮೀನರಾಶಿಯವರಿಗೆ. ಅದಕ್ಕೆ ನಾನು ಅನ್ನೋದು ಒಳ್ಳೇದಲ್ಲ. ಅದಕ್ಕೆ ಏನಂತ ಹೇಳ್ತೀವಿ, ಮನೋ ವಿನಯ ನಾಶನಃ. ನಾನು ನಾನು ಅಂದ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗ್ಬಿಡುತ್ತೆ ಅಂತ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ಕೋಪ ಅನ್ನುವಂಥದ್ದು ನಮ್ಮಲ್ಲಿರುವಂತಹ ಪ್ರೀತಿಯನ್ನ ಕೂಡ ನಾಶ ಮಾಡ್ಬಿಡುತ್ತೆ. ಅದಕ್ಕೆ ಕೋಪ ಅನ್ನೋದನ್ನ ಈ ತಿಂಗಳಲ್ಲಿ ಮಾಡ್ಕೋಬೇಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ, ಆಮೇಲೆ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಅಷ್ಟಮ ಭಾವಕ್ಕೆ ಹೋಗ್ತಾನೆ, ತನ್ನ ಸ್ವಕ್ಷೇತ್ರಕ್ಕೆ ಹೋಗ್ತಾನೆ. ಹಾಗಾದ್ರೆ ಅಷ್ಟಮ ಭಾವ ಅಂದ್ರೆ ದುಸ್ಥಾನ ಅಲ್ವಾ? ಮೀನರಾಶಿಯವರಿಗೆ ಉಪಚಯ ಸ್ಥಾನಾಧಿಪತಿ, ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿಯಾದಂತಹ ಶುಕ್ರ ಅಷ್ಟಮ ಭಾವಕ್ಕೆ ಹೋದಾಗ ದೀರ್ಘಾವಧಿ ಕಾಯಿಲೆಗಳು ಬರುತ್ತಾ, ಅಪಘಾತಗತ ಅಪಘಾತಗಳಾಗುತ್ತಾ ಅಂತ ನೀವು ಪ್ರಶ್ನೆ ಮಾಡ್ತೀರಿ. ಆದ್ರೆ ಶುಕ್ರ ಎಂಟನೇ ಮನೆಯಲ್ಲಿ ಹೋದಾಗ ನಿಮಗೆ ಒಳ್ಳೇದ್ ಮಾಡ್ಬಿಡ್ತಾನೆ. ನೀವು ವಿವಾಹ ಆಗಿದ್ದರೆ ಪತ್ನಿಯ ಮುಖಾಂತರ, ಪತ್ನಿಯ ಕುಟುಂಬದ ಮುಖಾಂತರ ನಿಮಗೆ ಧನಪ್ರಾಪ್ತಿ. ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯ ಕುಟುಂಬದಿಂದ ಅಥವಾ ಪಾಲುದಾರಿಕೆಯಿಂದ ಕೆಲವು ಹಣಕಾಸಿನ ಸಮಸ್ಯೆಗಳ ಮುಖಾಂತರ ಧನಪ್ರಾಪ್ತಿಯಾಗ್ಬಿಡುತ್ತೆ.
ಕೆಲವು ಟೈಮಲ್ಲಿ ಶತ್ರುತ್ವ ಮತ್ತು ಆಪತ್ತುಗಳು ಕೂಡ ನಾಶ ಆಗ್ಬಿಡುತ್ತೆ. ಗೌರವ ಸನ್ಮಾನಗಳು ಕೂಡ ಪ್ರಾಪ್ತಿಯಾಗ್ಬಿಡುತ್ತೆ. ವ್ಯಾಧಿಗಳಿಂದ ಮುಕ್ತಿಯನ್ನ ಹೊಂದ್ಬಿಡ್ತೀರಿ. ಈ ಸಮಯದಲ್ಲಿ ನಿಮ್ಗೇನಾದ್ರೂ ಈ ತಿಂಗಳಲ್ಲಿ ಲವ್, ಪ್ರೇಮ ಸಂಬಂಧಗಳೇನಾದ್ರು ಬೆಳೆದ್ರೆ ಅದು ಕೊನೆಯವರೆಗೂ ಕೂಡ ಮುಂದುವರಿತಾ ಹೋಗುತ್ತೆ. ಮತ್ತು ಈ ಟೈಮಲ್ಲಿ ನಿಮಗೆ ವಿವಾಹ ಸಮಯ, ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ಅಷ್ಟಮದಲ್ಲಿ ಹೋದಾಗ ವಿವಾಹ ಸಮಯವನ್ನ ಕೊಡ್ತಾನೆ, ಯೋಗವನ್ನ ಕೊಡ್ತಾನೆ. ವಿವಾಹಕ್ಕೆ ಕಾರಕ ಗ್ರಹ ಶುಕ್ರನು ಕೂಡ ಆಗಿರೋದ್ರಿಂದ, ಗುರುವಿನಂತೆ ಅತ್ಯಂತ ಶುಭ ಫಲ ಕೊಡುವಂತಹ ಗ್ರಹ ಶುಕ್ರ ಆಗಿರೋದ್ರಿಂದ ನಿಮಗೆ ವಿವಾಹ ಸಮಯ. ಅದಕ್ಕೆ ವಿವಾಹ ಆಗಕ್ಕಿಂತ ಮುಂಚೆ ಇಬ್ಬರ ಜಾತಕಗಳನ್ನ ತೋರಿಸಿ ಏನಾದ್ರೂ, ಯಾಕೆಂದ್ರೆ ಒಬ್ರು ಶತ್ರುಗಳು ಬರ್ಬೋದು, ಮಿತ್ರರು ಬರ್ಬೋದು. ವಿವಾಹ ಆಗೋಕ್ಕಿಂತ ಮೊದಲು ಇಬ್ಬರ ಜಾತಕವನ್ನು ತೋರಿಸಿ ನೀವು ಆಮೇಲೆ ವಿವಾಹ ಆಗ್ಬೇಕು. ಇಲ್ಲ ಅಂದ್ರೆ ಎರಡು ಮೂರು ವಿವಾಹ ಆಗೋದು, ವಿವಾಹ ಆಗಿದ ತಕ್ಷಣನೇ ವಿಚ್ಛೇದನಕ್ಕೆ ಹೋಗೋದು, ಆ ಥರ ಎಲ್ಲ ಆಗ್ಬಾರ್ದು ಅಂದ್ರೆ ನೀವೇನ್ ಮಾಡ್ಬೇಕು, ಇಬ್ಬರ ಜಾತಕವನ್ನ ತೋರಿಸ್ಬೇಕು. ಆ ವರ ಶ್ರೀಮಂತನಾಗಿದ್ರು ಆಯುಷ್ ಚೆನ್ನಾಗಿದೆಯಾ ಅನ್ನೋದು ಮುಖ್ಯ. ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಅನ್ನೋದು ಕೂಡ ಮುಖ್ಯ. ಅದಕ್ಕೆ ಇಬ್ಬರ ಜಾತಕವನ್ನು ತೋರಿಸಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದೇ ಆಗ್ಬೇಕು, ಶುಭನೇ ಆಗ್ಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಗೆ ಯಾವುದು ನೆಗೆಟಿವ್ ಆಗ್ಬಾರ್ದು ಅಂತ ಓಂ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ ಶಾಂತಿ, ನಿಮ್ಮ ಜೀವನ ಸಾರ್ಥಕತೆಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದೀನಿ ಆಗ್ಲೇ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಜ್ಞಾನ ಗೊತ್ತಾಗ್ಲಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.